ಅದರ ಪ್ರಕಾರ ಸೋಮವಾರ 1ನೇ ತಾರೀಕು, ಜುಲೈ 1ನೇ ತಾರೀಕು 31 ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಧರಣಿಯನ್ನು ಮಾಡಿ, ಸಂಜೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂಥ ಈ ಹೋರಾಟವನ್ನು, ಈ ಚಳವಳಿಯನ್ನು ನನ್ನ ಎಲ್ಲ ಕನ್ನಡದ ಬಂಧುಗಳು ಆ ಚಳವಳಿಯನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ. ಅಲ್ಲ, ಕಾಯ್ದೆ ಆಗುತ್ತೆ, ಸರ್ಕಾರ ಮಾಡುತ್ತೆ ಅನ್ನೋದಕ್ಕಿಂತ ಮಾಡಿಸುವಂಥ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಕನ್ನಡದ ವಾತಾವರಣ, ಕನ್ನಡದ ನಾಮಫಲಕ ಎಲ್ಲ ಕಡೆ ಕಾಣ್ತಾ ಇದೆ. 99% ಕನ್ನಡದ ನಾಮಫಲಕ ಕಾಣ್ತಾ ಇದೆ. ಅದಾದ ನಂತರ ಅವತ್ತು ನಾನು ಮಾಧ್ಯಮ ಜೊತೆಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದ್ದೆ. ಇದರ ನಂತರ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ ಭಾರಿ ವರ್ಷಗಳಿಂದ ಕನ್ನಡಿಗರ ಬೇಡಿಕೆ ಮತ್ತೊಂದು ಏನಪ್ಪ ಅಂದರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸುಮಾರು ಒಂದು 40 ವರ್ಷಗಳಿಂದ ಅದು ಜಾರಿಗೆ ಬರಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದರೂ ಸಹ ಇವತ್ತವರೆಗೂ ಅದು ಜಾರಿಗೆ ಬರಲಿಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿದಂಥ ಅವತ್ತಿನ ಸನ್ಮಾನ್ಯ ದಿವಂಗತ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಆ ಸಮಿತಿ ಕೊಟ್ಟಂಥ ವರದಿ ಜಾರಿಗೆ ಹಾಕಬೇಕಾಗಿತ್ತು. ಅವರೇ ಸಮಿತಿ ರಚನೆ ಮಾಡಿದರು, ವರದಿ ಸಮಿತಿ ಕೊಡ್ತು, ಆದರೆ ಅದು ಅಧಿಕೃತವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಸಹ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 25 ವರ್ಷದಿಂದಲೂ ಬಂದಂಥ ಎಲ್ಲ ಸರ್ಕಾರಗಳ ಮುಂದೆ ಇದನ್ನು ಹೇಳ್ಕೊಂಡೇ ಬಂದು, ಆದಷ್ಟು ಬೇಗ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಅನುಷ್ಠಾನಗೊಳಿಸಿರೆ ಈ ನೆಲದ ನಮ್ಮ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ. ಬರ್ತಿರುವಂಥ ಬಹುತೇಕ ಏನು ಬಹುರಾಷ್ಟ್ರೀಯ ಕಂಪ್ನಿಗಳು, ಉದ್ಯಮಗಳು ಏನು ಬರ್ತಾ ಇದೆ, ಅಲ್ಲಿ ಶೇಕಡ ಕನಿಷ್ಠ ಒಂದು 80-90% ಕನ್ನಡಿಗರಿಗೆ ಉದ್ಯೋಗ ಸಿಗುವಂಥದ್ದು ಆಗತ್ತೆ ಅಂತ ಹೇಳಿ ನಾವು ನಿರಂತರವಾಗಿ ಸರ್ಕಾರಗಳನ್ನ ಎಚ್ಚರಿಸ್ಕೊಂಡು ಬಂದು, ಆದರೆ ಇಲ್ಲಿವರೆಗೂ ಅದು ಆಗಲಿಲ್ಲ. ಅಧಿಕೃತವಾಗಿ ಅದೊಂದು ಕಾನೂನು, ಅದೊಂದು ಕಾಯ್ದೆ ಆಗದೇ ಇದ್ದ ಕಾರಣಕ್ಕೆ ಇದೇ ಜುಲೈ 1ನೇ ತಾರೀಕು ಸೋಮವಾರ ಕರ್ನಾಟಕ ರಕ್ಷಣಾ ವೇದಿಕೆ 31 ಜಿಲ್ಲೆಯಲ್ಲೂ ಸಹ ಒಂದು ದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಸರ್ಕಾರದ ಗಮನ ಸೆಳೆಯುವಂಥದ್ದು ಆಗಬೇಕು. ಏಕಾಏಕಿ ಕ್ರಾಂತಿ ಸ್ವರೂಪದ ಚಳುವಳಿಗೆ ಹೋಗೋದಕ್ಕಿಂತ ಒಂದಷ್ಟು ಶಾಂತಿ ರೀತಿಯಲ್ಲಿ ನಮ್ಮ ಪ್ರತಿಭಟನೆಯನ್ನು ದಾಖಲೆ ಮಾಡಬೇಕು, ಯಾರಿಗೆ ಮುಟ್ಟಬೇಕು ಅವರಿಗೆ ಮುಟ್ಟಿಸ್ಬೇಕು ಅನ್ನುವ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಬಹುತೇಕ ಬಹುರಾಷ್ಟ್ರೀಯ ಕಂಪನಿಗಳು, ಉದ್ಯಮಗಳು ಬರ್ತಾ ಇದ್ದಾವೆ. ಆ ಬರುವಂಥ ಉದ್ಯಮಗಳಲ್ಲಿ ಈ ನೆಲದ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದರೂ ಸಹ ಸಿಕ್ಕಿರೆ ಅದೆಲ್ಲೋ ಡಿ ಗ್ರೂಪ್ನಲ್ಲಿ ಒಂದಷ್ಟು ಕೆಲಸ ಸಿಗೋದು ಬಿಟ್ಟರೆ ಬಹುಶಃ ಇನ್ನು ಯಾವುದೇ ಎ ಬಿ ಸಿಯಲ್ಲಿ ಕನ್ನಡಿಗರು ಕೇಳಿದಂಥ ಉದ್ಯೋಗವನ್ನು ಯಾರೂ ಕೊಡ್ತಾ ಇಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಾದ ನಾವುಗಳು ನಮ್ಮ ಹಕ್ಕೊತ್ತಾಯವನ್ನು ಮಾಡಬೇಕು ಅಂದಾಗ ಡಾಕ್ಟರ್ ಅಂಬೇಡ್ಕರ್ ಹೇಳಿದಾಗೆ ಹೋರಾಟದ ಮುಖಾಂತರವನ್ನೇ ಎಲ್ಲ ಪಡ್ಕೋಬೇಕಾಗಿದೆ. ಇವತ್ತಿನ ಸರ್ಕಾರಗಳು, ಇವತ್ತಿನ ವ್ಯವಸ್ಥೆಯನ್ನು ನೋಡಿದಾಗ ಏಕಾಏಕಿ ಯಾರೂ ಸಹ ನಮಗೆ ಕೊಡೋದಿಲ್ಲ. ಹಾಗಾಗಿ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಜುಲೈ 1ನೇ ತಾರೀಕು ಹೋರಾಟಕ್ಕೆ ಸಜ್ಜಾಗಿದೆ. ಅವರಿಗೆ ತಮಿಳರ ವೋಟ್ ಬ್ಯಾಂಕ್ ಇದೆ, ತಮಿಳರ ಪರವಾಗಿ ನಿಂತ್ಕೋತಾರೆ. ತೆಲುಗರ ವೋಟ್ ಬ್ಯಾಂಕ್ ಇದೆ, ತೆಲುಗರ ಪರವಾಗಿ ನಿಂತ್ಕೋತಾರೆ. ಹಿಂದಿ ರಾಜ್ಯಗಳಿಂದ ಬಂದಂಥವರ ವೋಟ್ ಬ್ಯಾಂಕ್ ಇದೆ, ಅವ್ರ ಪರವಾಗಿ ಧ್ವನಿ ಎತ್ತಾರೆ. ಆದರೆ ಕನ್ನಡದ ವೋಟ್ ಬ್ಯಾಂಕ್, ಕನ್ನಡಿಗರ ವೋಟ್ ಬ್ಯಾಂಕ್ ಅದು ಕಾಂಗ್ರೆಸ್ ಜೊತೆ ಇಲ್ಲ ಅಲ್ಲ, BJP ಅವ್ರ ಜೊತೆಯಲ್ಲ, ಇಲ್ಲ JDS ಅವ್ರ ಜೊತೆಯಲ್ಲಿ ಅಲ್ಲ, ಅದು ಕನ್ನಡದ ಹೋರಾಟಗಾರರ ಜೊತೆಯಲ್ಲಿ ಆ ಕನ್ನಡದ ವೋಟ್ ಬ್ಯಾಂಕ್ ನಿಂತರೆ ಬಹುಶಃ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದಂಥ ಬೇರು ಗಟ್ಟಿಗೊಳ್ಳುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಭಾಷಾ ಅಲ್ಪಸಂಖ್ಯಾತರು ಇರ್ತಾರೆ, ಎಲ್ಲ ಕಾಲಕ್ಕೂ ಎಲ್ಲ ಪಕ್ಷದಲ್ಲೂ ಸಹ ಇರ್ತಾರೆ. ಆದ್ದರಿಂದ ಒಂದಷ್ಟು ಭಾಷಾ ಅಲ್ಪಸಂಖ್ಯಾತರಾದಂಥ ಉದ್ಯಮಿಗಳು ಮತ್ತು ಬಂಡವಾಳಶಾಹಿಗಳು ಸಹ ಇಲ್ಲಿ ಒಂದಷ್ಟು ಕೆಲಸ ಮಾಡ್ತಾರೆ, ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾರೆ. ಮೂರನೇದು, ಭಾರತದ ಸಂವಿಧಾನದಲ್ಲಿ ಏನು ಹೇಳುತ್ತೆ ಅನ್ನೋದು ಕೆಲವರು ಪ್ರಶ್ನೆ. ಭಾರತದ ಒಬ್ಬ ಪ್ರಜೆ ಭಾರತದ ಯಾವ ಯಾವ ಪ್ರದೇಶದಲ್ಲಿ ಬೇಕಾದರೂ ಹೋಗಿ ಬದುಕನ್ನು ಕಟ್ಕೋಬೋದು, ಉದ್ಯೋಗವನ್ನು ಮಾಡಬಹುದು. ಹಾಗಾಗಿ ನೀವು ನಮಗಷ್ಟೇ ಕೊಡಿ ಉದ್ಯೋಗವನ್ನು ಅನ್ನುವ ಕೇಳೋದಕ್ಕೆ ನಿಮಗೆ ಅದು ಹಕ್ಕು ಇಲ್ಲ ಅನ್ನೋದು ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಕೆಲವರು ಕೋರ್ಟ್ಗೂ ಸಹ ಆ ವಿಚಾರದಲ್ಲಿ ನ್ಯಾಯಾಲಯದ ಮೆಟ್ಲು ಹತ್ತಿದ್ದು ಗೊತ್ತಿರುವಂಥ ವಿಚಾರ. ಹಾಗಾಗಿ ಅದಕ್ಕೇನಾದರೂ ಸರ್ಕಾರ ಹಿಂಜರಿತಾ ಇದ್ದ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಿರುವಂಥದ್ದು. ಜುಲೈ 1ನೇ ತಾರೀಕಿನ ಹೋರಾಟಕ್ಕೆ ಎಲ್ಲ ಸಾಹಿತ್ಯ ಪರಿಷತ್ತು, ಕಲಾವಿದರು, ಸಾಹಿತಿಗಳು ಎಲ್ಲರೂ ಒಳಗೊಂಡಂತೆ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಗಣ್ಯರೆಲ್ಲರೂ ಆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಮತ್ತು ಅವರು ಸಹ ಪತ್ರಿಕೆ ಹೇಳಿಕೆಗಳ ಮುಖಾಂತರ ಒಂದು ಸಂದೇಶವನ್ನು ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ರಕ್ಷಣಾ ವೇದಿಕೆ ಹೆಸರಲ್ಲಿ ಸಿಕ್ಕಾಪಟ್ಟೆ ಸಂಘಟನೆಗಳೆಲ್ಲ ಇದಾವೆ, ಹೌದಾ? ಅವೆಲ್ಲರೂ ಬರ್ತಾರಾ ಅಥವಾ ನಿಮ್ದು ಒಂದೇ ನಿಮ್ಮ ನೇತೃತ್ವದಲ್ಲಿ ನಡೀತಾ ಇರುವಂತದ?
ಇಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನೇತೃತ್ವದಲ್ಲಿ ಆ ಹೋರಾಟ ನಡೆಯುತ್ತೆ.
ನಿಮ್ಮ ಹೋರಾಟದ ಸ್ವರೂಪ ಯಾವ ರೀತಿಯಾಗಿರುತ್ತೆ? ಎಲ್ಲಿಂದ ಆರಂಭ ಮಾಡ್ತೀರಿ?
ಬಹುಶಃ ಫ್ರೀಡಂ ಪಾರ್ಕ್ನಲ್ಲಿ 11 ಗಂಟೆಗೆ ಹೋರಾಟ ಪ್ರಾರಂಭ ಆಗುತ್ತೆ. ಸತ್ಯಾಗ್ರಹ ಒಂದು ದಿನದ ಸತ್ಯಾಗ್ರಹ ಬೆಳಗಿಂದ ಸಂಜೆವರೆಗೂ, ಅದು ಸಂಜೆವರೆಗೂ ನಡೆಯುತ್ತೆ. ಸಂಜೆ ಮೇಲೆ ಮುಖ್ಯಮಂತ್ರಿಗಳಿಗೆ ನಾವು ಒಂದು ವರದಿಯನ್ನು, ಒಂದು ಮನವಿಯನ್ನು ಸಲ್ಲಿಸಬೇಕು ಅನ್ನೋ ತೀರ್ಮಾನ ಮಾಡಿದ್ದೀವಿ. ಅದಕ್ಕಾಗಿ ನಾನು ಪೊಲೀಸ್ ಇಲಾಖೆಯ ಜೊತೆಯಲ್ಲಿ, ಸಂಬಂಧಪಟ್ಟವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಹಾಗಾಗಿ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತಾರೆ. ಆ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸ್ತೀವಿ. ಇದು ಕೇವಲ ಬೆಂಗಳೂರಲ್ಲಿ ನಡೀತಾ ಇಲ್ಲ, 31 ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾ ಅಧಿಕಾರಿಗಳ ಮುಂದೆ ಈ ಪ್ರತಿಭಟನೆ ನಡೆಯುತ್ತೆ. ಜಿಲ್ಲಾಧಿಕಾರಿಗಳ ಮುಖಾಂತರ 31 ಜಿಲ್ಲೆಯಿಂದಲೂ ಸಹ ಮುಖ್ಯಮಂತ್ರಿಗಳಿಗೆ ಅಡ್ರೆಸ್ ಮಾಡಿ ಅವರ ಮನವಿಯನ್ನು ಸಲ್ಲಿಸ್ತಾರೆ.